ನಮಸ್ಕಾರ ಸ್ನೇಹಿತರೆ, ಒಂದ್ ಕಾಲಕ್ಕೆ ಒಂದ್ ಮನಿ ನಾಲ್ಕು ಭಾಗ ಆದಂಗ ನಮ್ಮ ಕನ್ನಡ ನಾಡು ಹರಿದು ಹಂಚಿ ಹೋಗಿತ್ತು. ಆ ಚೂರು ಚೂರಾದ ಭಾಗಗಳನ್ನೆಲ್ಲ ಒಂದುಗೂಡಿಸ್ಬೇಕಾಗಿತ್ತು. ಬೆವರು ಸುರಿಸಿ ದುಡಿಯೋ ರೈತನನ್ನೇ ಭೂಮಿ ಒಡೆಯ ಅಂತ ಮಾಡ್ಬೇಕಾಗಿತ್ತು. ನಮ್ಮೂರಿನ ಪಂಚಾಯತಿ ನಮ್ಮ ಕೈಯಾಗ ಇರಬೇಕು, ನಮ್ಮ ನಿರ್ಧಾರ ನಾವೇ ತಗೋಬೇಕು ಅನ್ನೋ ಅಧಿಕಾರನ ಪಡಿಬೇಕಾಗಿತ್ತು. ಹಳ್ಳಿಯಿಂದ ಎದ್ದು ಹೋದ ನಮ್ಮ ಮಣ್ಣಿನ ಮಗ ಡೆಲ್ಲಿ ಕೆಂಪುಕೋಟೆ ಮೇಲೆ ನಿಂತು ಇಡೀ ಜಗತ್ತಿಗೆ ಮಾತನಾಡುವಂಗ ಬೇಕ್ ಆಗ್ಬೇಕಾಗಿತ್ತು. ಹಂಗಾದ್ರೆ ಈ ಎಲ್ಲಾ ದೊಡ್ಡ ಕೆಲಸಗಳನ್ನ ಮಾಡಿ ತೋರಿಸಿದ್ದು ಯಾರು ಹೇಳ್ರಿ? ದೆಹಲಿಯಿಂದ ಬಂದ ಹೈಕಮಾಂಡ್ ಏನ್ರಿ? ಇಲ್ಲ, ಇದೇ ಮಣ್ಣಿನಾಗ ಹುಟ್ಟಿ ನಮ್ಮ ನೋವು ನಲಿವುಗಳನ್ನ ಬಲ್ಲ ನಮ್ಮ ಗಂಡು ಮಟ್ಟಿನ ನಾಯಕರು. ಬನ್ನಿ, ನಮ್ಮ ಕನ್ನಡ ನಾಡಿನ ಹೆಮ್ಮೆ ನಾಯಕರ ಬಗ್ಗೆ ತಿಳಿಯೋಣ. ಇವತ್ತು ನಾವು ಕರ್ನಾಟಕ ಅಂತ ಒಂದೇ ಮಾತಿನಾಗ ಎದೆ ಉಬ್ಬಿಸಿ ಹೇಳ್ತೀವಿ. ಆದ್ರೆ ಒಂದು ಕಾಲಕ್ಕೆ ನಾವು ಹಿಂಗ್ ಹರಿದು ಹಂಚಿ ಹೋಗಿದ್ವಿ ಅಂದ್ರ ನಮ್ಮನ್ನೆಲ್ಲ ಒಂದು ಗೂಡಿಸಿದ ಆ ಬೀಸೋದನ್ನ ಯಾರಂತ ಗೊತ್ತೇನ್ರಿ? ಅವರೇ ನೋಡ್ರಿ, ಕರ್ನಾಟಕದ ಏಕೀಕರಣ ಮಾಡಿದ ಗಟ್ಟಿಗ ಎಸ್ ನಿಜಲಿಂಗಪ್ಪ. ಮದ್ರಾಸು, ಬಾಂಬೆ, ಹೈದರಾಬಾದ್ ಅಂತ ಬೇರೆ ಬೇರೆ ಕಡೆ ಚದುರಿ ಹೋಗಿದ್ದ ಕನ್ನಡಿಗರನ್ನ ಒಂದು ಮಾಡೋದು ಸಲೀಸಿನ ಮಾತಾಗಿರ್ಲಿಲ್ಲ. ಅದೊಂದು ದೊಡ್ಡ ಜಗಳನೇ ಇತ್ತು. ನಿಜಲಿಂಗಪ್ಪನವರು ತಮ್ಮ ರಾಜಕೀಯ ಜಾಣ್ಮೆಯಿಂದ ಖಡಕ್ ನಿರ್ಧಾರದಿಂದ ಡೆಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಕನ್ನಡ ಮಾತಾಡೋ ಎಲ್ಲಾ ಜಾಗಗಳನ್ನ ಒಂದೇ ಸೂರಿನ ಕಡೆಗೆ ತಂದ್ರು. ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರಕ್ಕ ವಿಶಾಲ ಮೈಸೂರು ರಾಜ್ಯ ಹುಟ್ಟಿತು. ಮುಂದೊಂದ್ ದಿನ ಮುಂದೆ ಇದೇ ಕರ್ನಾಟಕ ಆಯ್ತು. ಇವ್ರು ಬರೀ ರಾಜ್ಯ ಒಂದ ಮಾಡ್ಲಿಲ್ರಿ, ನಮ್ಮ ನಾಡಿಗೆ ಒಂದು ಗಟ್ಟಿಯಾದ ಗುರುತು ಕೊಟ್ರು. ಅವರು ದೂರ ನೋಡಿ ಕಟ್ಟಿದ ನೀರಾವರಿ ಪ್ರಾಜೆಕ್ಟ್ಗಳು ಇವತ್ತಿನ ದಿನಕ್ಕೂ ಲಕ್ಷಗಟ್ಟಲೆ ರೈತರ ಜೀವನಕ್ಕ ಉಸಿರಾಗ್ಯಾವ. ನಿಜಲಿಂಗಪ್ಪನವರು ಕರ್ನಾಟಕದ ಮೊದಲನೇ ಪ್ರಾದೇಶಿಕ ಹೀರೋ ನೋಡ್ರಿ. ಈಗ ಇನ್ನೊಬ್ಬರ ಬಗ್ಗೆ ತಿಳ್ಕೊಂಡು ಬರ್ರಿ. ಉಳುವಂಗೆ ಭೂಮಿ ಈ ಒಂದೇ ಒಂದು ಮಾತು ಕರ್ನಾಟಕದ ಸಾವಿರಾರು ಬಡವರ ದಲಿತರ ಹಣೆಬರಹವನ್ನೇ ಬದಲಾಯಿಸ್ಬಿಡ್ತು. ಆ ಕ್ರಾಂತಿಕಾರ ನಿರ್ಧಾರ ತಗೊಂಡ ಆ ದೊಡ್ಡ ಮನುಷ್ಯ ಯಾರು ಹೇಳ್ರಿ? ಅವರೇ ರೀ, ಹಿಂದುಳಿದ ಜನಾಂಗದ ದನಿಯಾಗಿದ್ದ ದೇವರಾಜ ಅರಸು. ಅವರು ತಂದ ಭೂ ಸುಧಾರಣೆ ಕಾನೂನು ಒಂದು ಇತಿಹಾಸನೇ ಬರೀತು. ಯಾರು ನೆಲದಾಗ ಬೆವರು ಸುರಿಸಿ ದುಡಿತಾರಲ್ಲ ಅವರೇ ಅದರ ದನಿಗಳು ಅಂತ ಕಾನೂನು ಮಾಡಿದ್ರು. ಇದರಿಂದ ಲಕ್ಷಾಂತರ ಗೇಣಿದಾರರಿಗೆ ಜಮೀನಿನ ಹಕ್ಕು ಸಿಕ್ತು. ಜೀತ ಪದ್ಧತಿಯನ್ನ ಕಿತ್ತಿ ಬಗದ್ರು. ಹಿಂದುಳಿದ ವರ್ಗದವರಿಗೆ ಶಾಲೆ, ಕಾಲೇಜು, ನೌಕರಿ ಒಳಗ ಮೀಸಲಾತಿ ತಂದು ಸಾಮಾಜಿಕ ನ್ಯಾಯದಾಗ ಒಂದು ಹೊಸ ಶಕೆನ ಬರೆದ್ರು. ಅವ್ರ ಆಡಳಿತ ಬರೀ ಸರ್ಕಾರ ಆಗಿರ್ಲಿಲ್ಲ, ಅದೊಂದು ಸಾಮಾಜಿಕ ಚಳವಳಿ ಆಗಿತ್ತು. ಅರಸು ಅವ್ರು ಹಾಕಿಕೊಟ್ಟ ದಾರಿ ಮೇಲೆನೆ ಇವತ್ತಿಗೂ ಕರ್ನಾಟಕ ನಡಿತೈತಿ. ಬರೀ ಇನ್ನೊಬ್ಬರ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ ಹಳ್ಳಿ ರೋಡ್ ಸರಿ ಇಲ್ಲ ಅಂದ್ರೆ ಬೆಂಗಳೂರಿಗೆ ಅರ್ಜಿ ಹಾಕ್ಬೇಕನ್ರಿ? ನಮ್ಮೂರಿನ ನಿರ್ಧಾರ ನಮ್ಮೂರಾಗೆ ಆಗ್ಬೇಕು ಅಂತ ಅಧಿಕಾರನ ಜನರ ಕೈಯಾಗ ಕೊಟ್ಟ ಆ ಶಾನೆ ಮನುಷ್ಯ ಯಾರು ಹೇಳ್ರಿ? ಅವರೇ ರೀ ಮಾತಿನ ಮಲ್ಲ, ರಾಜಕಾರಣಕ್ಕೊಂದು ಮರ್ಯಾದೆ ತಂದು ಕೊಟ್ಟ ರಾಮಕೃಷ್ಣ ಹೆಗಡೆ. ಅಧಿಕಾರ ಒಂದೇ ಕಡೆ ಇರಬಾರ್ದು, ಅದು ಜನರ ಕೈಗೆ ಹೋಗ್ಬೇಕು ಅನ್ನೋದು ಅವರ ನಿಲುವಾಗಿತ್ತು. ಇಡೀ ಭಾರತದಾಗೆ ಮೊದಲ ಸಲ ಪಂಚಾಯತ್ ರಾಜ್ ಸಿಸ್ಟಮ್ ನ ಸರಿಯಾಗಿ ಜಾರಿಗೆ ತಂದವರು ಅವರು. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಿಗೆ ಹೆಚ್ಚಿನ ಅಧಿಕಾರ, ದುಡ್ಡು ಕಾಸು ಕೊಟ್ಟು ಗ್ರಾಮ ಸ್ವರಾಜ್ಯದ ಕನಸನ್ನ ನಿಜ ಮಾಡೋಕೆ ಪ್ರಯತ್ನ ಮಾಡಿದ್ರು. ಲಂಚ ಗಿಂಚ ತಡೆಯಕ್ ಲೋಕಾಯುಕ್ತ ಅನ್ನೋ ಒಂದು ಖಡಕ್ ಸಂಸ್ಥೆಯನ್ನ ನಿಲ್ಲಿಸಿದ್ರು. ಅವ್ರು ಆಡಳಿತ ಮಾಡಿದ ರೀತಿ ಇಡೀ ದೇಶಕ್ಕೂ ಒಂದು ಮಾದರಿ ಆಗಿತ್ತು ನೋಡ್ರಿ. ಮಣ್ಣಿನ ಮಗನಿಂದ ಪ್ರಧಾನಮಂತ್ರಿ ತನಕ ಕೆಂಪು ಕೋಟೆ ಮೇಲೆ ಕನ್ನಡದ ಬಾವುಟ ಹಾರಿಸಿ ಪ್ರಧಾನಮಂತ್ರಿ ಆಗಿ ಪರಮಾನ ತಗೊಂಡು ಏಕೈಕ ಕನ್ನಡಿಗ ಮಣ್ಣಿನ ಮಗ ಅಂತಾನೆ ಹೆಸರು ಮಾಡಿದ ಆ ನಾಯಕ ಯಾರು ಹೇಳ್ರಿ? ಅವರೇ ರೀ ನಮ್ಮ ಹೆಮ್ಮೆಯ ಎಚ್ ಡಿ ದೇವೇಗೌಡರು. ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಹಳ್ಳಿಯಿಂದ ರಾಜಕಾರಣಕ್ಕೆ ಬಂದು ಈ ದೇಶದ ಪ್ರಧಾನಮಂತ್ರಿ ಆದ್ರಲ್ಲ, ಅವರು ನಡೆದು ಬಂದ ದಾರಿ ಪ್ರತಿಯೊಬ್ಬ ಕನ್ನಡಿಗನಿಗೂ ಸ್ಫೂರ್ತಿ. ಅವ್ರು ತಮ್ಮ ರಾಜಕೀಯ ಜೀವನದಾಗ ಯಾವಾಗ್ಲೂ ರೈತರ ಪರ, ರೈತರಿಗಾಗಿ ಮಾತಾಡಿದ್ರು. ನೀರಾವರಿ ಯೋಜನೆಗಳಿಗೆ ಅವರು ಕೊಟ್ಟಷ್ಟು ಒತ್ತು ಬೇರೆ ಯಾರೂ ಕೊಟ್ಟಿಲ್ಲ. ಪ್ರಧಾನಮಂತ್ರಿ ಆದಾಗ್ಲೂ ಕರ್ನಾಟಕದ ಕಾವೇರಿ ಸೇರಿ ಹಲವು ಕಿರಿಕಿರಿಗಳಿಗೆ ಪ್ರಧಾನಮಂತ್ರಿ ಆದಾಗ್ಲೂ ಕರ್ನಾಟಕದ ಕಾವೇರಿ ಸೇರಿ ಹಲವು ಕಿರಿಕಿರಿಗಳಿಗೆ ದೇಶದ ಮಟ್ಟದಾಗ ನ್ಯಾಯ ಕೊಡ್ಸಕ್ ಹೋರಾಡಿದ್ರು. ಒಂದು ಸಣ್ಣ ಪಾರ್ಟಿ ಇಟ್ಕೊಂಡು ನಾಯಕ ಇಡೀ ದೇಶನ ಮುಂದುವರ್ಸಿಕೊಂಡು ಹೋಗಬಲ್ಲ ಅಂತ ಇಡೀ ಜಗತ್ತಿಗೆ ತೋರಿಸಿಕೊಟ್ರು. ಗೆಳೆಯರೇ, ನಿಜಲಿಂಗಪ್ಪ ನಮ್ಗೆ ರಾಜ ಕೊಟ್ರು, ಅರಸು ಸಮಾಜದಾಗ ನ್ಯಾಯ ಕೊಟ್ರು, ಹೆಗಡೆ ಅಧಿಕಾರ ಹಂಚಿಕೊಟ್ರು, ದೇವೇಗೌಡರು ದಲ್ಲಿನಾಗ ನಮ್ಮ ಮರ್ಯಾದೆ ಮರೆಸಿದ್ರು. ಇವರೆಲ್ಲರಿಗೂ ನಮ್ಮ ನೆಲದ ಸಮಸ್ಯೆಗಳು ಏನಂತ ಗೊತ್ತಿತ್ತು. ದಲ್ಲಿ ಅವ್ರ ಮಾತಿಗೆ ಕಾಯಲಾರದಂಗ ಕರ್ನಾಟಕದ ಒಳ್ಳೆಯದಕ್ಕೋಸ್ಕರ ಖಡಕ್ ನಿರ್ಧಾರಗಳನ್ನ ತಗೊಂಡ್ರು. ಇವರೇ ನೋಡ್ರಿ ನಿಜವಾದ ಪ್ರಾದೇಶಿಕ ನಾಯಕರು. ಪ್ರಶ್ನೆ ಏನಂದ್ರ, ಇವತ್ತಿನ ದಿನಕ್ಕೆ ನಮ್ಮ ರಾಜ್ಯಕ್ಕೆ ಇಂಥ ನಾಯಕತ್ವ ಬೇಕಾಗಿಲ್ಲ ಏನ್ರಿ? ನಮ್ಮ ಟ್ಯಾಕ್ಸು, ನಮ್ಮ ನೀರು, ನಮ್ಮ ಹುಡುಗರ ಕೆಲಸದ ಬಗ್ಗೆ ನಾವೇ ನಿರ್ಧಾರ ಮಾಡೋದು ಬೇಡ ಏನ್ರಿ? ನಮ್ಮ ಪ್ರಾದೇಶಿಕ ಪಾರ್ಟಿಗಳು ಇಂಥ ನಾಯಕರನ್ನು ಮತ್ತೆ ಹುಟ್ಸಕ್ ಆಗ್ತೈತೇನ್ರಿ? ನಿಮ್ಗೇನ್ ಅನಿಸ್ತೈತಿ? ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಎಲ್ಲ ಕನ್ನಡಿಗರು ಶೇರ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಮತ್ತೊಂದು ಒಳ್ಳೆಯ ವಿಷಯದ ಜೋಡಿ ಸಿಗೋಣ. ನಮಸ್ಕಾರ.